ಶ್ರೀಮನ್ಮಂದಕಟಾಕ್ಷಲಬ್ಧವಿಭವಬ್ರಹ್ಮೇಂದ್ರಗಂಗಾಧರ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾ. ಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಪ್ರಸನ್ನ ಮಮ ಸರ್ವದಾ.
ಹಾಗೆ ಸಂಘದ ಖಜಾಂಚಿಯಾಗಿ ಶ್ರೀ ಮನೋಹರ್ ರವರನ್ನ ನೇಮಿಸಲಾಗಿದೆ. ಅವರಿಗೆ ಸ್ವಾಗತವನ್ನು ಕೋರೋಣ. ಹಾಗೆ.
ಮಾತನಾಡುವಂತಹ ಹಾಗೂ ನಮ್ಮೆಲ್ಲರೂ ಉದ್ದೇಶಿಸಿ
ಸರ್, ಈ ಕಡೆ.
ನಂತರ ವಿಶೇಷವಾಗಿ ರಾಷ್ಟ್ರೀಯ
ಜಯನ್ನಾಸ್ತು ಮನೋರಾಧಾ ನವಿಷಾವರ್ತಯಂತಃ ಶತಂಜೀವೇಮ ಶರದಸ್ಸ ವೀರಾಃ.
ದೇವೋ ಬೃಹಸ್ಪತಿಃ ಧ್ರುವಂ ಮಹೇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಎಲ್ಲರಿಗೂ ಭಾವದಿಂದ ಅವರ ನಮಸ್ಕಾರವನ್ನು.
ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಿತಂ ಭಾರತೀ ಪರಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗ ವಿವೇಕಿನಂ ವಂದೇ ವೇದಾಂತತ್ವಜ್ಞಂ ವಿಧುಶೇಖರ ಭಾರತಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಎಲ್ಲರೂ ಸೇರಿಕೊಂಡು ಒಗ್ಗೂಡಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನಿನ ಮೈಸೂರಿನ ಘಟಕವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಏನಿದು ಅಸಂಘಟಿತ? ಏನಿದು ನಮಗೆಲ್ಲ ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ಅಲ್ವಾ? ನಾವು ನಾಲ್ಕು ವರ್ಷಗಳು ವೇದ ಕಲಿತೇವೆ, ನಾಲ್ಕು ವರ್ಷಗಳು ಆಗಮ ಪ್ರವರಣ ಮಾಡ್ತೇವೆ, ಆರು ವರ್ಷಗಳು ಸಂಸ್ಕೃತವನ್ನ ಕಲಿತೇವೆ, ಮೂರು ವರ್ಷಗಳು ಶಾಸ್ತ್ರವನ್ನ ಅಧ್ಯಯನ ಮಾಡ್ತೇವೆ, ಎರಡು ವರ್ಷಗಳು ಮೀಮಾಂಸವನ್ನು ಕಲಿತೇವೆ, ಒಂದು ವರ್ಷ ವಿಜಯವನ್ನು ಕಲಿತೇವೆ. ಶಂಕರ ವಿಜಯ ಆಗ್ಬೋದು, ಪರಿಮಳ ಗ್ರಂಥವಾಗ್ಬೋದು, ಇವೆಲ್ಲವನ್ನ ಅಧ್ಯಯನ ನಾವು ಮಾಡ್ತೇವೆ. ಒಬ್ಬ ಅರ್ಚಕ ಪುರೋಹಿತರಾಗಿ ನಾವು ಕಾರ್ಮಿಕ, ಇಷ್ಟೆಲ್ಲ ನಾವು ಸಾಧನೆ ಮಾಡ್ಬೇಕಾದ್ರೆ ನಾವು ಅಸಂಘಟಿತ ಅಂತಕ್ಕಂಥ ವಿಚಾರ ಪ್ರತಿಯೊಬ್ಬ ಮನಸ್ಸಲ್ಲೂ ಬರ್ತಕ್ಕಂಥ ಸಹಜ. ಆದ್ರೆ ಇವತ್ತಿನ ದಿವಸ ಏನಾಗ್ತಿದೆ ಅಂತ ಕೇಳಿದ್ರೆ, ಅರ್ಚಕರಿಗೆ ಯಾವುದೇ ವಿಧವಾದ ಸಂರಕ್ಷಣೆ ಇಲ್ಲ, ಪುರೋಹಿತರಿಗೆ ಯಾವುದೇ ರೀತಿಯಾದ ಭದ್ರತೆ ಇಲ್ಲ. ನಾವು ಮನೆ ಕಟ್ಟಬೇಕು ಅಂತ ಹೇಳಿದಾಗ ಬ್ಯಾಂಕ್ ಹೋದ್ರೆ ಸಾಲ ಕೊಡ್ತಾ ಇಲ್ಲ ಇವತ್ತಿನ ದಿವಸ, ಲೋನ್ ಸಿಗ್ತಾ ಇಲ್ಲ. ನಾವು ಪ್ರತಿಯೊಂದು ಪರ್ಸೆಂಟ್ ತಗೋಬೇಕು. ಅರ್ಚಕರಿಗಂತೂ ಹೆಣ್ಣು ನೋಡೋದೇ ಈ ಕಡೆ ಆ ಕಡೆ ಹೋಗ್ಬಿಡ್ತಾರೆ, ಕೆಳಗಡೆ ತಿರ್ಕೊಂಡು ರೈಟ್ ಲೆಫ್ಟ್ ನೋಡ್ಕೊಂಡು ಹೋಗ್ತಾರೆ. ನಿಮಗೆ ಹುಡುಗ ಏನ್ ಮಾಡ್ತಾರೆ ಅಂದ್ರೆ ಅರ್ಚಕ ಅಂತ ತಾಯಿ ಬೇಡಪ್ಪ, ಯಾಕೆ ಅಂದ್ರೆ ಏನು ಸಿಗಲ್ಲ. ಯಾಕೆ ಆಗ್ತಾ ಇದೆ ಅಂತ ಕೇಳಿದಾಗ, ಅಸಂಘಟಿತರು ಅಂದ್ರೆ ಅರ್ಥ ಇದೆ, ಸರ್ಕಾರದಿಂದ ಸೌಲಭ್ಯ ಅಂತ ಹೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದು ಆಂತರಿಕ ವಿಚಾರಗಳಿಂದ ನಾವು ಸರ್ಕಾರವನ್ನ ಬಡದೆಬ್ಬಿಸುವಂತ ಕೆಲಸ ಮಾಡದಿರೋದ್ರಿಂದ ಹೇಳಿ ನಮ್ಮನ್ನ ಉತ್ಕೃಷ್ಟವಾದ ಸ್ಥಿತಿಗೆ ಕೂಡಿಸಿ ಎಲ್ಲರೂ ಕೂಡ ಸೌಲಭ್ಯ ಪಡ್ಕೋತಾ ಇದ್ದಾರೆ. ಆದ್ರೆ ನಮ್ಮ ಜನಾಂಗವನ್ನ ಗುರುಗಳೇ ಅಂತ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವೇನ್ ಮಾಡ್ತಾ ಇದ್ದೇವೆ? ನಾನು ಮೀಮಾಂಸನಕ ಓದಿದ್ದೇನೆ, ಇವನು ವೇದ ಓದಿದ್ದೇನೆ, ಅವನು ಅದು ಓದಿಲ್ಲ, ನಮ್ಮ ಮನೆ ಕಿತ್ತಾಟ ಮಾಡ್ತಾ ಇದ್ದೇವೆ. ಇದರಲ್ಲಿ ತತ್ವಗಳ ವಿಚಾರಕ್ಕೆ ನಾವು ಹೋಗ್ತಾ ಇದ್ದೇವೆ ಅಲ್ವಾ? ನಮ್ದು ಶಂಕರ ತತ್ವ, ನಿಮ್ದು ಮಧ್ವ ತತ್ವ, ರಾಮಾಯಣ, ಏನ್ ತತ್ವಗಳು ಯಾಕೆ ಬೇಕು? ಇವಾಗಿನ ಪರಿಸ್ಥಿತಿಯಲ್ಲಿ ನಾವು ಆ ಅಸಂಘಟಿತ ಅಂತಕ್ಕಂಥ ವಿಚಾರ ಅಂದ್ರೆ ಸರ್ಕಾರದಿಂದ ಏನು ಸೌಲಭ್ಯ ಸಿಗ್ತಾ ಇಲ್ವೋ, ಇದು ನಮಗ್ ಕೊಡದೆ ಬೇರೆ ಕೊಡ್ತಾ ಇದ್ದಾರೆ, ಅದು ನಮ್ಗೆ ಗೊತ್ತೇ ಇಲ್ಲ ವಿಷಯ. ನಮಗಾಗಿರ್ತಕ್ಕಂಥ ರಿಸರ್ವೇಶನ್ ಏನಿದೆ ಅದು ನಮ್ ನಮಗೆ ಸಿಗ್ತಾ ಇಲ್ಲ, ಸಿಗುತ್ತೆ ಅನ್ನೋ ಒಂದು ಆ, ವಿಚಾರಗಳು ನಮ್ಗೆ ಗೊತ್ತಿಲ್ಲ.
ಸಂಘ, ಸಂಸ್ಥೆ, ಸಭೆಗಳು, ಸಾಕಷ್ಟು ಸಂಘ ಸಂಸ್ಥೆಗಳಿವೆ. ಮತ್ತು ಇದೊಂದು ಯಾವುದಪ್ಪ ಸಂಸ್ಥೆ, ಈ ಸಂಸ್ಥೆಯಿಂದ ಜನರಿಗೆ ಏನು ಉಪಯೋಗ ಆಗುತ್ತೆ, ಅರ್ಚಕರಿಗೆ ಇದರಿಂದ ಏನು ಲಾಭ ಆಗುತ್ತದೆ, ವಿಪ್ರ ಬಾಂಧವರಿಗೆ ಏನು ಆಗುತ್ತೆ, ಅಸಂಘಟಿತ ಪುರೋಹಿತರಿಗೆ ಏನು ಲಾಭ ಆಗುತ್ತೆ, ಈ ಎಲ್ಲ ವಿಚಾರಗಳು ತಿಳಿಸಕ್ಕೆ ಇಂದಿನ ದಿವಸ ಮೈಸೂರು ಜಿಲ್ಲಾ ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ಹಾಕಿರ್ತೀವಿ, ನೋಡಿರ್ಬೋದು ತಾವೆಲ್ಲ. ಆದ್ರೂ ಇವತ್ತಿನ ದಿವಸ ನಮ್ಮ ಧ್ಯೇಯ ಉದ್ದೇಶಗಳು ಏನಿದೆ, ಈ ಸಂಸ್ಥೆಯಿಂದ ಏನೇನು ಪ್ರಯೋಜನಗಳನ್ನು ಪಡ್ಕೋಬಹುದು, ಇದರಿಂದ ಆಗ್ತಕ್ಕಂಥ ಉಪಯೋಗಗಳು ಏನು ಅನ್ನೋದು ಧ್ಯೇಯ ಉದ್ದೇಶಗಳು ತಿಳಿಸ್ತಾ ಇದ್ವಿ. ಮೊದಲನೇದಾಗಿ ಈ ಸಂಸ್ಥೆಯಿಂದ ತಮ್ಮೆಲ್ಲರಿಗೂ I D card ವಿತರಣೆ ಮಾಡ್ತಾ ಇದ್ದೀವಿ. ಸಂಸ್ಥೆಯ I D card. ಈ I D ಕಾರ್ಡ್ನಿಂದ ಆಗ್ತಕ್ಕಂಥ ವಿಶೇಷಗಳು ಏನಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಮೂರು ವರ್ಷ ಆಗಬೇಕು. ಸರ್ಕಾರಕ್ಕೆ ನಾವೇನಾದ್ರೂ ಡಾಟಾ ಕೊಡಬೇಕಾದ್ರೆ ಕನಿಷ್ಠ ಮೂರು ವರ್ಷ ಆಗಬೇಕು. ಸಂಸ್ಥೆ ರಾಜ್ಯ ಘಟಕ ಉದ್ಘಾಟನೆ ಆಗಿ ಇಂದಿಗೆ ಐದು ತಿಂಗಳಾಯ್ತು. ಈ ಐದು ತಿಂಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆ ಸಂಘಟನೆ ಮಾಡಿದ್ದೇವೆ. ಸುಮಾರು ಹದಿನೇಳು ಸಾವಿರ ಜನ ಸುಮಾರು ಹದಿನೇಳು ಸಾವಿರ ಜನ ಪುರೋಹಿತರು ಸೇರ್ಪಡೆ ಆಗಿದ್ದಾರೆ. ಈ ಒಂದು ಸದ್ಯ ಏಳುವರೆ ಸಾವಿರ ಜನಕ್ಕೆ I D card ವಿತರಣೆ ಮಾಡಿದ್ದೇವೆ. ಇದು ಮೊದಲ. ಈ ಎಲ್ಲಿಂದ ಪ್ರಾರಂಭ ಆಯಿತು ಅಂದ್ರೆ ದಸರಾ ಹಬ್ಬದಿಂದ ಪ್ರಾರಂಭ ಆಯಿತು. ಅಕ್ಟೋಬರ್ ಇಂದ ಪ್ರಾರಂಭ ಮಾಡಿದ್ದು ಸಂಘಟನೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳು, ಹದಿನೇಳು ಸಾವಿರ ಜನ, ಏಳು ಸಾವಿರ I D card ವಿತರಣೆ ಮಾಡಿದ್ರೆ ಸಣ್ಣ ಮಾತಲ್ಲ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಇಂದಿನ ದಿವಸ ಈ ಮೈಸೂರಲ್ಲಿ ಬಂದು ಧ್ಯೇಯ ಉದ್ದೇಶಗಳು ತಿಳಿಸಿ ತಮ್ಮೆಲ್ಲರಿಗೂ ಇದರಿಂದ ಉಪಯೋಗ ಆಗ್ತಕ್ಕಂಥ ವಿಚಾರಗಳು ತಿಳಿಸ್ತಾ ಇದ್ದೇವೆ. ಪುರೋಹಿತರಿಗೆ ಭದ್ರತೆ ಬೇಕು. ಮುಖ್ಯವಾಗಿ ಏನ್ ಭದ್ರತೆ ಬೇಕು, ಹೇಗೆ ಬೇಕು ಅಂತೇಳಿ ಮೊದಲನೇ ವಿಚಾರ ತಿಳಿಸ್ತಾ ಇದ್ದೇವೆ. ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಹೆಲ್ತ್ ಇನ್ಸೂರೆನ್ಸ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಯಾವತ್ತು ಬಿಡುಗಡೆ ಮಾಡ್ತೀವಿ ಅಂದ್ರೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಅರ್ಚಕರು ಪುರೋಹಿತರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೆ ಮೈಸೂರು ಜಿಲ್ಲೆಯಲ್ಲಿ ನೀವೇನು ನಮಗೆ ಡಾಟಾ ಕಳಿಸಿದ್ರು, ಎಷ್ಟು ಜನ ಮೆಂಬರ್ಶಿಪ್ ಆಗಿದ್ರು, ಅವರಿಗೆಲ್ಲ ಈಗಾಗಲೇ ಇನ್ಸೂರೆನ್ಸ್ ವ್ಯವಸ್ಥೆ ಆಗಿದೆ. ನಿಮಗೆ ನಾವು ಹನ್ನೊಂದನೇ ತಾರೀಕು ನಿಮ್ಮ ಕೈಯಲ್ಲಿ ಕೊಡ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ಎಲ್ಲಾ ಪುರೋಹಿತರಿಗೆ ಈ ಇನ್ಸೂರೆನ್ಸ್ ಅವರಿಗೆ ವ್ಯವಸ್ಥೆ ಮಾಡಿ ಕೊಡಬೇಕು. ಹಾಗೆ ಇನ್ನೊಂದು ಹೆಲ್ತ್ ಇನ್ಸೂರೆನ್ಸ್ ಇದೆ, ವಾಸನ್ I care ಅಂತೇಳಿ. ಇದು ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ಸಂಸ್ಥೆ, ಮೈಸೂರಲ್ಲಿ ಕೂಡ ಇರ್ಬೋದು. ರಾಜ್ಯದಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಈ ಒಂದು ಕಣ್ಣಿನ ಹಾಸ್ಪಿಟಲ್ ಇದೆ. ಉಚಿತವಾಗಿ ಕಣ್ಣಿನ ತಪಾಸಣೆ ಉಚಿತ ಆಗುತ್ತೆ, ಆಪರೇಷನ್ ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಸಾಕಷ್ಟು ಜನರಿಗೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಕಣ್ಣಿನ ಆಸ್ಪತ್ರೆಯಲ್ಲಿ ಎಲ್ಲ ಉಚಿತವಾಗಿರ್ತಕ್ಕಂಥ ವ್ಯವಸ್ಥೆ ರಾಜ್ಯ ಉದ್ದಕ್ಕೂ ಮಾಡ್ತಾ ಇದ್ದೀವಿ. ಹಾಗೆ ನೀವು ಲೀಸ್ಟ್ ಏನ್ ಕೊಟ್ಟಿದ್ದೀರೋ ಇಲ್ಲಿ ಇರ್ತಕ್ಕಂಥವ್ರು, ನಿಮ್ಮ ಎಲ್ಲರ ಹೆಸರ ಮೇಲೂ ಇಂಥ ಸ್ಮಾರ್ಟ್ ಕಾರ್ಡ್ ಇನ್ನೊಂದು ಹತ್ತು ಹದಿನೈದು ದಿವಸ ಬಿಡುಗಡೆ ಮಾಡಿ ನಿಮ್ಮ ಜಿಲ್ಲೆಗೆ ತಲುಪುವ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಉಚಿತವಾಗಿ ಇನ್ನು ಮೂರನೇ ವಿಚಾರ, ಅರ್ಚಕರು ಮತ್ತು ಹಾಗೂ ಪುರೋಹಿತರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಅಂತವರಿಗೆ ಎಂಬತ್ತೈದು ಪರ್ಸೆಂಟ್ ಆಗ್ತಕ್ಕ ತೆಗಡೆ ತೆರಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ವಿ, ಪ್ರಾರಂಭ ಮಾಡ್ತಾ ಇದ್ವಿ. ಹಾಗಾಗಿ ಆ ಪ್ರತಿಭಾ ಪುರಸ್ಕಾರದಿಂದ ಏನು ಉಪಯೋಗ ಅಂದ್ರೆ, ಆ ಹುಡುಗರಿಗೆ ಒಂದು ಚೈತನ್ಯ ಸಿಗುತ್ತೆ. ಒಂದು ಸಂಸ್ಥೆ ಗುರುತಿಸ್ಬಿಟ್ಟು ಹುಡುಗರನ್ನೆಲ್ಲ ಕರೆದ್ಬಿಟ್ಟು ನಿಮಗೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದಾರೆ. ಆ ಹುಡುಗರು ಇವತ್ತು ಎಂಬತ್ತೈದು ಪರ್ಸೆಂಟ್ ತೆಗೆದ್ರೆ ನಾಳೆ ತೊಂಬತ್ತು ಪರ್ಸೆಂಟ್ ತೆಗಿಬೇಕು, ತೊಂಬತ್ತೈದು ತೆಗಿಬೇಕಂತ ಅವ್ರಿಗೆ ಚೈತನ್ಯ ಸಿಗುತ್ತೆ. ಹಾಗಾಗಿ ಅರ್ಚಕರ ಮಕ್ಕಳ ಮತ್ತು ಪುರೋಹಿತರ ಮಕ್ಕಳಿಗೆ ಇದರಿಂದ ಎಷ್ಟೋ ಒಂದು ಅನುಕೂಲ ಆಗ್ತದೆ ಅಂತ. ನಾನು.